ಯಾರು ಬೇಕಾದ್ರೂ ಮಾಡ್ಬೋದು.
ಮಾತಾಡಕ್ ಹೋಗ್ಬೇಡಿ. ನಾ ಅವ್ರು ಕೂಡ ಮಾತಾಡ್ತಾ ಇದ್ದೀನಿ, ಮತ್ತೆ ಮಾತಾಡಕ್ ಹೋಗ್ಬೇಡಿ.
ಮತ್ತೆ ಎಂತ ಸರ್, ಎಂತ ಸರ್?
ಅಲ್ಲಲ್ಲ,
ಹೋರಾಟ ಯಾವುದೇ ಹೋರಾಟ ಇರಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ನಾವೀಗ ಹೋರಾಟ ಮಾಡೋದೆಲ್ಲಿದ್ದು? ನಾವು ಹೋರಾಟ ಮಾಡ್ತೇವೆ, ನೀವು ಅರೆಸ್ಟ್ ಮಾಡುದು, ಕೇಸ್ ಹಾಕುದು ಅಂದ್ರೆ ಮಾಡಿ.
ಅದು ನೋಡಿ, ನಾನು ಇಲ್ಲಿ ಕೇಳಿ ನೋಡಿ, ನಿಮ್ಮ ಇದನ್ನ ನೀವು ನಿಮ್ಮ ಫಂಡಮೆಂಟಲ್ ರೈಟ್ ಇದ್ರೆ ಕೋರ್ಟ್ ಆದೇಶವನ್ನು ನಾನು ಪಾಲನೆ ಮಾಡಬೇಕಾಗುತ್ತೆ.
ಅತ್ಯಾಚಾರ ನಡೆದಿದೆ ಕೋಲ್ಕತ್ತಾದಲ್ಲಿ, ಅತ್ಯಾಚಾರ ನಡೆದಿದೆ. ಅದು ನಮ್ಮ ಫಂಡಮೆಂಟಲ್ ರೈಟ್. ಸೌಜನ್ಯ ಅದು ಮಾಡಿ ಸರ್, ಅದು ಮಾಡಿ, ನೀವು ಮಾಡಿ.
ನಾನು ಕೋರ್ಟ್ ಆದೇಶ ಪಾಲನೆ ಮಾಡಬೇಕಾಗುತ್ತೆ. ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೇನೆ.
ಸೌಜನ್ಯನ ಪರವಾಗಿ ಇಲ್ಲಿ ಹೋರಾಟ ನಡೆಯೋದಲ್ಲ.
ಸೌಜನ್ಯ ಆಗಲಿ ಮತ್ತಾದ್ರೂ ಸರಿಯಾಗಿ ಓದಿದ್ದೀರಾ? ಇವ್ರು ಬಂದಿದೆ ಎಲ್ಲಿ? ಸಂದೀಪ್ ಎಲ್ಲಿ? ಸಂದೀಪ್ ಬಾ, ನಿಮಗೆ ತೋರಿಸಿದೇನಲ್ಲ, ಹೇಳಿದ್ರಲ್ಲ, ಏನಿದೆ ಅವ್ರು ಕೇಳಿ.
ಅದ್ರಲ್ಲಿ ಏನಿದೆ?
ನಾನು ಹೇಳಿದ್ರೆ ಯಾಕಂತ ನಿಮಗೆ ಇದಾಗುತ್ತೆ, ಪೊಲೀಸರು ಸರಿಯಾಗಿ ಹೇಳ್ತಾ ಇಲ್ಲ ಅಂತ ಹೇಳಿ.
ಅಲ್ಲಲ್ಲ,
ಅವರು ಓದಿದ್ದಾರೆ, ಅವ್ರ ಮುಂದೆ ನಾನು ಎರಡು ಸರಿ ಓದಿ ಹೇಳಿದ್ದೇನೆ.
ನಾನು ನನ್ನ ಲಾಯರ್ಗೆ ಕೇಳಿದ್ದೇನೆ, ನಿಮ್ಗೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ಇದಿಲ್ಲ, ಮಾತಾಡ್ಲಿಕ್ಕೆ ಇಲ್ಲ.
ಸೌಜನ್ಯ ಯಾವ್ದು ಅಲ್ಲಿ ಓದಿದ್ದಾರೆ ಅವ್ರು ಕೇಳಿ, ನೀವು ಚೆನ್ನಾಗಿ ಹೇಳಿ. ಯಾಕಂತಂದ್ರೆ ನಾನು ಮಾನ್ಯ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಆಗಲಿಕ್ಕೆ ಬಿಡುವುದಿಲ್ಲ.
ಹೌದು ಸರ್, ಈಗ ಅದು ಇರುವುದು ಸೌಜನ್ಯನ ಇದಕ್ಕೆ ಇರುವಂತದ್ದು
ಅದೇ ನಾನು ಕೆಲಸ. ನೀವು ಬೇಕಾದ್ರೆ ವೆಕೆಟ್ ಮಾಡಿಸ್ಕೊಂಡ್ ಬನ್ನಿ. ಹಾಗೆ ಇದನ್ನ ಇಲ್ಲ, ಈಗ ನೋಡಿ, ಈಗ ಪ್ರೆಸೆಂಟ್ ಹೋರಾಟ ಯಾವುದೇ ಹೋರಾಟ ಇರಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ಅಲ್ಲ. ಅದು ಇದು ಸೌಜನ್ಯನ ಹೋರಾಟ ಅಲ್ಲ.
ಈಗ ಕೋರ್ಟ್ ಆದೇಶ ಇದೆ, ಹೈಕೋರ್ಟ್, ಮಾನ್ಯ ಹೈಕೋರ್ಟ್ ಆದೇಶ ಇದೆ.
ಅವ್ರು ಯಾರು ಹೇಳಿದ್ದು? ಯಾವ ಕೋರ್ಟು? ಹೇಗೆ? ಸಾಧ್ಯವಿಲ್ಲ ಸರ್, ಬೇರೆ ಕೇಸಿಗೆ ಇಲ್ಲ.
ಮಾನ್ಯ ಬೇರೆ ಕೇಸ್ ಆಗಲಿ
ನಾವೀಗ ಹೋರಾಟ ಮಾಡೋದು ಎಲ್ಲಿದ್ದು? ಕಲ್ಕತ್ತಾದ ಕೇಸಿಗೆ ಹೋರಾಟ ಮಾಡ್ತಾ ಇರೋದು ನಾವು.
ಬೇಡ ಬೇಡ. ಅಂಥದ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ.
ಯಾವುದು ಸೌಜನ್ಯ?
ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನ ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು, ಅದು ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ. ಆ ಕಾಪಿ ತಮಗೂ ಬಂದಿದೆ. ನಾನು ಬೇಕಾದ್ರೆ ಇದು ತಗೊಂಡ್ಬರ್ತೇನೆ, ತಮಗೆ ಕೊಡ್ತೇನೆ ಬೇಕಾದ್ರೆ. ಬೇಡ, ತಾವು ಮಾಡುವುದು ಬೇಡ. ನ್ಯಾಯಾಲಯ ಏನ್ ಹೇಳಿದೆ ಅದನ್ನು ಮಾತ್ರ ನಾನು ಅದನ್ನ ನಾನು ಮಾನ್ಯ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ, ಅದು
ಏನ್ ಮಾನ್ಯ ನ್ಯಾಯಾಲಯ? ಏನ್ ಮಾನ್ಯ ನ್ಯಾಯಾಲಯ? ಯಾವ ನ್ಯಾಯಾಲಯ ಸ್ವಾಮಿ ಇದು? ಯಾವ ನ್ಯಾಯಾಲಯ ಹೇಳಿರುವಂತದ್ದು? ಸೌಜನ್ಯನ ಪ್ರಕರಣದಲ್ಲಿ ಇರುವಂತದ್ದು, ಸೌಜನ್ಯನ ಪ್ರಕರಣ ಹೇಳಿರುವಂತದ್ದು. ನಾವು ಇವತ್ತು ಹೋರಾಟ ಮಾಡ್ತಿರುವಂತದ್ದು ಏನು?
ಸೌಜನ್ಯ ಪ್ರಕರಣ ಮತ್ತು ಅದೇ ರೀತಿ ಯಾವುದೇ ನೀವು ನಾನು ಮಾತಾಡ್ಲಿಕ್ಕೆ ಬಿಡಿಲಿಕ್ಕೆ ನೀವು ಆದ್ರೆ ಮಾತಾಡಿ ಪೂರ್ಣ
ಕಲ್ಕತ್ತಾದಲ್ಲಿ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆಗಿದೆ.
ಆರ್ ಪಣ್ಣ ವಿಡಿಯೋ ಪ್ಲೇ ಮಾರ ಅಂದು ಬೇಕಾಯ್ತು ರೆಕಾರ್ಡ್ ಮನ್ಪಣ್ಣ ಯಾವ ಹುಡುಗಿ ಮಾಡ್ಲಿಕ್ಕೆ, ಯಾರಿಗೆ ಮಾಡ್ಲಿಕ್ಕಿಲ್ವಾ?
ಹಾಗಾದ್ರೆ ಪ್ರತಿಭಟನೆ ಮಾಡ್ಲಿಕ್ಕಿಲ್ಲ ಅಂತೀರಾ?
ಬೇರೆ ಯಾರು ಮಾಡಿ, ಎಲ್ಲರೂ ಬೇಕಾ, ಯಾರು ಬೇಕಾದ್ರೂ ಮಾಡ್ಬೋದು ಸರ್, ಯಾರು ಬೇಕಾದ್ರೂ ಮಾಡ್ಬೋದು ಸರ್.
ಹಾಗಾದ್ರೆ ಅತ್ಯಾಚಾರ ಮಾಡ್ತಾನೆ ಇರುದಾ?
ಮಾತಾಡಕ್ ಹೋಗ್ಬೇಡಿ. ನಾ ಅವ್ರು ಕೂಡ ಮಾತಾಡ್ತಾ ಇದ್ದೀನಿ,
ಮತ್ತೆ
ಅಲ್ಲಲ್ಲ
ಮಧ್ಯೆ ಮಾತಾಡಕ್ ಹೋಗ್ಬೇಡಿ.
ಎಂತ ಸರ್, ಎಂತ ಸರ್ ನೀವು
ಅಲ್ಲಲ್ಲ, ನಾನು ಹೇಳುವಂತದ್ದು
ನೀವು ಮಾತಾಡಕ್ ಹೋಗ್ಬೇಡಿ. ಇಲ್ಲಿ ಕೇಳಿ, ನಾವು ಇಲ್ಲಿ ಹಿರಿಯರಲ್ಲ, ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ, ಮಧ್ಯೆ ಮಾತಾಡುವಂತಿಲ್ಲ.
ಸೌಜನ್ಯ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಅಂದ್ರೆ ಮಾತಾಡಿ ಸರ್, ಮಾತಾಡಿ.
ಇಲ್ಲ ಇಲ್ಲ, ನೀವು ಮಾತಾಡ್ಬೇಡಿ, ನಾನು ಮಾತಾಡ್ತೇನೆ.
ಇದೇನು ಇದೆಲ್ಲ ನಾನು ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ.
ನೋಡಿ ಸರ್, ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು.
ಒಂದು ನಾನು ಹೇಳ್ತೇನೆ, ಸೌಜನ್ಯ ಮತ್ತು ಇತರೆ ಯಾವುದೇ ಸೌಜನ್ಯ ಇರಲಿ ಮತ್ತೆ ಯಾವುದೇ ಪ್ರತಿಭಟನೆಯನ್ನ ತಾವು ಮಾಡುವಂತಿಲ್ಲ.
ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ. ನಾವು ಈ ದೇಶದಲ್ಲಿ ಅದು ಅವರು ಹಾಗೆ ಆರ್ಡರ್ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟದ್ದು? ಆದ್ರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು.
ಸುಪ್ರೀಂ ಕೋರ್ಟ್ ನನಗೆ ಇಲ್ಲ ಇಲ್ಲ ಕೇಳಿ ಮಹೇಶ್ ತಿಮ್ಮರಾಜ್ ಅವರೇ ಕೇಳಿ,
ಸರ್, ನೀವೊಂದು ಹೈಯರ್ ಆಫೀಸರ್, ಸುಪ್ರೀಂ ಕೋರ್ಟ್ ಆದೇಶ ನೋಡಿ ನೀವು. ನಾವು ಸುಪ್ರೀಂ ಕೋರ್ಟಿನ ಆದೇಶವನ್ನು ಪಾಲನೆ ಮಾಡೋದು. ಏನು ಸೌಜನ್ಯನದ್ರಲ್ಲಿ ನಮ್ಗೆ ಏನೋ ಅದು ಇದು ಮಾಡಿದ್ದಾರೆ, ಅದಿರ್ಲಿ, ಅದರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಹೋಗುದಿಲ್ಲ.
ಇಲ್ಲಿ ಕಾಪಿ ಸದ್ಯ ತಗೊಂಡ್ಬರ್ತೇನೆ, ತಮಗೆ ಕೊಡ್ತೇನೆ ಕಾಪಿ ಓದಿ.
ಅದು ಇರ್ಲಿ ಸರ್, ಅದು ಇರ್ಲಿ.
ತಮ್ಮಲ್ಲಿ ಎಲ್ಲ ಓದಿ ಬಲ್ಲವರು ಇದ್ದಾರಲ್ಲ, ಅದನ್ನು ಓದಿ. ಅದನ್ನ ತಮಗೆ ಹೇಳ.
ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದಾ, ಹೈಕೋರ್ಟ್ ದೊಡ್ಡದಾ?
ಎಲ್ಲಾ ಕೋರ್ಟ್ಗಳು ನಮ್ಗೆ ದೊಡ್ಡ, ಸುಪ್ರೀಂ ಕೋರ್ಟ್ ಇನ್ನೂ ದೊಡ್ಡದು ನಮಗೆ.
ಹಾ, ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ?
ಮಾನ್ಯ ಎಲ್ಲಿದೆ ತಮಗೆ ಇದೆ ಅದು? ಈ ಸುಪ್ರೀಂ ಕೋರ್ಟ್ ಏನಾರು ಆದೇಶ?
ತರಿಸ್ತೇನೆ ಬೇಕಾದ್ರೆ.